ಹಲೋ ಫ್ರೆಂಡ್ಸ್, ಇವತ್ತು ನಾನು ತೋರಿಸ್ತಾ ಇರೋ ಪ್ಲ್ಯಾಂಟ್ ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಅಂತ ಅಂದರೆ ನಮ್ಮ ಗಾರ್ಡನ್ಗೆ ತುಂಬ ಬ್ಯೂಟಿಫುಲ್ ಆಗಿರೋವಂಥ ಒಂದು ಲುಕ್ ಕೊಡುತ್ತೆ. ಇದೊಂದು ಆರ್ನಮೆಂಟಲ್ ಪ್ಲ್ಯಾಂಟ್. ಇದ್ರ ಹೆಸರು Photonia Red Robin ಅಂತ. ಬರೀ Photonia ಅಂತ ಕೂಡ ಕರೀತಾರೆ, Red Robin ಅಂತ ಕರೀತಾರೆ, Red Robin tip ಅಂತಲೂ ಕೂಡ ಕರೀತಾರೆ, Christina ಅಂತಲೂ ಕರೀತಾರೆ, ಸಿನಮನ್ ಪ್ಲ್ಯಾಂಟ್ ಅಂತಲೂ ಕರೀತಾರೆ. ಯಾಕೆಂದರೆ ಇದು ಎಲೆಗಳು ಸ್ವಲ್ಪ ದಾಲ್ಚಿನ್ನಿ ಸ್ಮೆಲ್ ಇರೋದ್ರಿಂದ ಇದನ್ನು ಸಿನಮನ್ ಪ್ಲ್ಯಾಂಟ್ ಅಂತಲೂ ಕರೀತಾರೆ. ಈ ಪ್ಲ್ಯಾಂಟ್ ಬೆಳಿಬೇಕು ಅಂತ ನನಗೆ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ಆದರೆ ಈ ಪ್ಲ್ಯಾಂಟ್ ಸರಿಯಾಗಿ ಎಲ್ಲ ನರ್ಸರಿಗಳಲ್ಲೂ ಸಿಗ್ತಾ ಇರಲಿಲ್ಲ. ಆಮೇಲೆ ಇದನ್ನು ನಾನು ಹಾಸನ್ನಲ್ಲಿ ಹಾರ್ಟಿಕಲ್ಚರ್ ನರ್ಸರಿಯಿಂದ ತೊಗೊಂಡು ಬಂದೆ. ಇದರ ರೇಟು ಹಂಡ್ರೆಡ್ ರುಪೀಸ್ ಇತ್ತು. ಇದರಲ್ಲೇ ಡಾರ್ಫ್ ಆಗಿ ಇನ್ನೂ ಬುಷಿಯಾಗಿರೋ ಗಿಡಗಳು ಬರುತ್ತೆ, ಅದು ಟೂ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಈ ಪ್ಲ್ಯಾಂಟ್ನ ನಾನು ಯಾಕೆ ಇಷ್ಟು ಇಷ್ಟಪಟ್ಟು ತೊಗೊಂಡು ಬಂದೆ, ಇದರ ಸ್ಪೆಷಾಲಿಟಿ ಏನು ಅಂತ ಅಂದರೆ, ಈ ಪ್ಲ್ಯಾಂಟಲ್ಲಿ ಪ್ರತಿಯೊಂದು ಬ್ರಾಂಚಸಲ್ಲೂ ಹೊಸ ಗ್ರೋತ್ ಬರುತ್ತಲ್ಲ, ಅದು ರೆಡ್ ಕಲರಾಗಿ ಬರುತ್ತೆ. red tip ಅಂತ ಅದಕ್ಕೆ ಹೆಸರು ಬಂದಿರ್ಬೋದು ಅಂತ ಅನಿಸುತ್ತೆ. ಈ ಗಿಡಗಳಲ್ಲಿ ಹೊಸ ಚಿಗುರು ಬಂದಿರೋ ಎಲೆಗಳನ್ನ ನೋಡಿ, ಟಾಪಲ್ಲಿ ಮಾತ್ರ ರೆಡ್ ಕಲರ್ ಇರುತ್ತೆ, ಇನ್ನೆಲ್ಲ ಎಲೆಗಳು ಗ್ರೀನ್ ಕಲರಲ್ಲಿರುತ್ತೆ. ಈ ಟಿಪ್ಪಲ್ಲಿರೋ ಎಲೆಗಳು ಪೂರ್ತಿ ದೊಡ್ಡದಾದ್ಮೇಲೆ ಇದೇ ಕಲರಲ್ಲಿ ತುಂಬ ದಿನ ತನಕ ಹಾಗೆ ಇರುತ್ತೆ. ಆಮೇಲೆ ಅದು ಸ್ವಲ್ಪ ದಿನ ಆದಮೇಲೆ ಲೈಟ್ ಗ್ರೀನ್ ಆಗುತ್ತೆ. ತುಂಬ ದಿನ ಆದಮೇಲೆ ಅದು ಪುನಃ ಡಾರ್ಕ್ ಗ್ರೀನ್ ಆಗಿ ಚೇಂಜ್ ಆಗುತ್ತೆ. ಎಲೆಗಳೆಲ್ಲ ಪೂರ್ತಿ ಬಲ್ತ್ ಮೇಲೆ ಡಾರ್ಕ್ ಗ್ರೀನ್ ಆದಮೇಲೆ ಪುನಃ ನಾವು ಆ ಬ್ರಾಂಚಸ್ನ ಟ್ರಿಮ್ ಮಾಡಬೇಕು. ಆ ಬ್ರಾಂಚಸ್ಸಿಂದ ಹೊಸದಾಗಿ ಬರೋ ಗ್ರೋತ್ ಏನಿರುತ್ತೆ ಅದು ಪುನಃ ರೆಡ್ ಕಲರ್ ಆಗೇ ಬರುತ್ತೆ. ಪ್ರತಿ ಬ್ರಾಂಚಸ್ಸಿಂದ ಬರುವಂಥ ಹೊಸ ಗ್ರೋತು ರೆಡ್ ಕಲರಲ್ಲೇ ಬರುತ್ತೆ. ಹೂವು ಇಲ್ಲದೆ ಇರೋ ಗಿಡಗಳನ್ನ ಕೆಲವರು ಇಷ್ಟಪಡಲ್ಲ, ಆದರೆ ಇದು ದೂರಕ್ಕೆ ಹೂವಿನ ರೀತಿಯೇ ಕಾಣಿಸುತ್ತೆ. ಈ ರೆಡ್ ಕಲರ್ ಇರುತ್ತಲ್ಲ, ಇದು ಎದ್ದು ಕಾಣಿಸ್ತಾ ಇರುತ್ತೆ. ಹಾಗಾಗಿ ಇದು ಹೂವು ಇಲ್ಲದೆ ಹೋದರೂ ಕೂಡ ಈ ಗಿಡ ಇಷ್ಟ ಆಗುತ್ತೆ. ಸಮ್ಮರಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಫುಲ್ ಸನ್ಲೈಟಲ್ಲೇ ಬೆಳೆಯುವಂಥ ಗಿಡ. ಬಿಸಿಲು ಜಾಸ್ತಿ ಇದ್ದಾಗ ಮಾತ್ರ ಈ ಎಲೆಗಳು ಈ ರೀತಿ ರೆಡ್ ಕಲರ್ ಆಗಿ ಚೇಂಜ್ ಆಗುತ್ತೆ. ಹಾಗಾಗಿ ಫುಲ್ ಸನ್ಲೈಟ್ ಬೇಕಾಗಿರೋದ್ರಿಂದ ಇದನ್ನು ಹೆಚ್ಚಾಗಿ ಗ್ರೌಂಡಲ್ಲೇ ಬೆಳೆಸೋದು. ಗ್ರೌಂಡಲ್ಲಿ ಬೆಳೆಸಿದ್ರೆ ಆ ಗಿಡ ದೊಡ್ಡದಾದ್ಮೇಲೆ ಒಂದು ಚಿಕ್ಕ ಮರದ ರೀತಿಯೇ ಕಾಣಿಸುತ್ತೆ. ಇದನ್ನು ಟೋಪಿಯರಿ ಥರ ಶೇಪ್ ಕೊಟ್ಬಿಟ್ಟು ಕೂಡ ಬೆಳೆಸ್ಬಹುದು. ಪಾಟಲ್ಲಾಗಲಿ ಗ್ರೌಂಡಲ್ಲಾಗಲಿ ಎಲ್ಲೇ ಬೆಳೆಸಿದ್ರು ಕೂಡ ಇದನ್ನು ಟ್ರಿಮ್ ಮಾಡ್ತಾ ಇದ್ದು ಶೇಪ್ ಮಾಡಿದರೆ ಮಾತ್ರ ಈ ಗಿಡ ನೋಡೋಕ್ಕೆ ಚೆನ್ನಾಗಿ ಕಾಣಿಸೋದು. ಈ ಗಿಡನ ಉದ್ದ ಬೆಳ್ಕೊಂಡು ಹೋಗಕ್ಕೆ ಬಿಡಬಾರ್ದು. ಇಲ್ಲಿ ನೀವು ನೋಡ್ಬೋದು, red tip ಇರೋದೆಲ್ಲ ಫುಲ್ ಗ್ರೀನ್ ಆಗಿ ಚೇಂಜ್ ಆಗಿದೆ. ಯಾವಾಗ ಎಲೆಗಳು ಬಲ್ತು ಗ್ರೀನ್ ಆಗುತ್ತೆ ಆವಾಗ ಪುನಃ ನಾವು ಟ್ರಿಮ್ ಮಾಡಬೇಕು. ಟ್ರಿಮ್ ಮಾಡಬೇಕಾದ್ರೆ ಶೇಪ್ ಬರೋ ರೀತಿಯೇ ನೋಡಿಕೊಂಡು ಕಟ್ ಮಾಡಬೇಕು. ಹೆಚ್ಚಾಗಿ ಈ ಗಿಡಕ್ಕೆ ರೌಂಡ್ ಶೇಪ್ ಬರೋ ರೀತಿಯೇ ಮಾಡ್ತಾರೆ. ನಾನಿಲ್ಲಿ ಕಟ್ ಮಾಡ್ತಾ ಇದ್ದೀನಲ್ಲ, ಇದೇ ರೀತಿ ಬರೀ ಟಿಪ್ ಮಾತ್ರ ಕಟ್ ಮಾಡಬೇಕು, ಫುಲ್ ಕೆಳಗಡೆಯಿಂದ ಕಟ್ ಮಾಡಬಾರ್ದು.
ಗ್ರೌಂಡಲ್ಲಿ ಹಾಕೋರು ಇದನ್ನು ಲ್ಯಾಂಡ್ಸ್ಕೇಪ್ ಗಾರ್ಡನಿಂಗಲ್ಲಿ ಜಾಸ್ತಿ ಯೂಸ್ ಮಾಡ್ತಾರೆ. ನಾನು ಇದನ್ನು ಹೋಟೆಲ್ಗಳಲ್ಲಿ, ರೆಸಾರ್ಟ್ಗಳಲ್ಲಿ ಹಾಕಿರೋದನ್ನು ನೋಡಿದ್ದೆ. ಅವಾಗಿಂದನೂ ನನಗೆ ಈ ಪ್ಲ್ಯಾಂಟ್ನ ಬೆಳಿಬೇಕು ಅನ್ನೋದು ಇಷ್ಟ ಇತ್ತು. ಒಂದೊಂದೇ ಗಿಡಗಳನ್ನ ಹಾಕಿರಲ್ಲ, ಒಂದೇ ಲೈನಲ್ಲಿ ತುಂಬ ಗಿಡಗಳನ್ನ ಹಾಕಿರ್ತಾರೆ. ಅದರದ್ದು ಎಲ್ಲ ಎಲೆಗಳು ರೆಡ್ ಇದ್ದಾಗ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಗಿಡಕ್ಕೆ ಫರ್ಟಿಲೈಸರ್ ಜಾಸ್ತಿ ಬೇಡ, ತ್ರೀ ಮಂತ್ಸಿಗೆ ಒಂದು ಸಲ ಕೊಟ್ಟರೆ ಸಾಕು. ಇದು ಹನ್ನೆರಡು ಇಂಚಿನ ಪಾಟ್ ಆಗಿರೋದ್ರಿಂದ ನಾನು ಎರಡರಿಂದ ಮೂರು ಮುಷ್ಟಿಯಷ್ಟು ಒಂದು ಪಾಟಿಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಮಂತಿಂದ ಬಿಸಿಲು ತುಂಬ ಜಾಸ್ತಿ ಆಗುತ್ತಲ್ಲ, ಆವಾಗ ಇದ್ರ ಗ್ರೋತ್ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಇವಾಗಲೇ ಇದಕ್ಕೆ ಫರ್ಟಿಲೈಸರ್ ಹಾಕ್ತಾಯಿದ್ದೀನಿ. ಇನ್ನು ಮಾರ್ಚ್ ಟೈಮಲ್ಲಿ ಒಂದು ಸಲ ಲಿಕ್ವಿಡ್ ಫರ್ಟಿಲೈಸರ್ನ ಹಾಕ್ತೀನಿ. ಇದನ್ನು ಬರೀ ಎಲೆಗಳಿಗೋಸ್ಕರ ಬೆಳೆಯೋದ್ರಿಂದ ನೈಟ್ರೋಜನ್ ಜಾಸ್ತಿ ಇರೋವಂಥ ಫರ್ಟಿಲೈಸರ್ ಹಾಕಿದರೆ ತುಂಬ ಒಳ್ಳೆಯದು. ಡ್ರೈ ಇರೋವಂಥ ಯಾವುದೇ ಫರ್ಟಿಲೈಸರ್ ಹಾಕಿದರೂ ತಕ್ಷಣ ನೀರು ಹಾಕೋದನ್ನು ಮಾತ್ರ ಮರಿಬಾರ್ದು. ಈ ಗಿಡಕ್ಕೆ ಅಂತಲ್ಲ, ಯಾವುದೇ ಗಿಡಕ್ಕಾದರೂ ಅಷ್ಟೇ. ನಾವು ಫರ್ಟಿಲೈಸರ್ ಹಾಕಿದ ತಕ್ಷಣ ಗಿಡಗಳಿಗೆ ಹೀಟ್ ಆಗುತ್ತೆ, ಹಾಗಾಗಿ ತಕ್ಷಣ ನಾವು ನೀರು ಹಾಕಲೇಬೇಕು. ಪಾಟ್ಗಳಲ್ಲೇ ಬೆಳೆದು ಅದರಲ್ಲೇ ಶೇಪ್ ಕೊಡ್ತೀವಿ ಅಂತ ಅಂದರೆ ಹನ್ನೆರಡು ಇಂಚಿನ ಪಾಟ್ ಸಾಕಾಗುತ್ತೆ. ಯಾವಾಗ ಅದು ಟ್ರೀ ಅಷ್ಟು ದೊಡ್ಡದಾಗುತ್ತೆ ಆವಾಗ ಹದಿನೇಳು ಇಂಚಿನ ಸೈಜಿನ ಪಾಟ್ ಬೇಕಾಗುತ್ತೆ. ನೀರಿನ ವಿಷಯಕ್ಕೆ ಬಂದರೆ ತುಂಬ ಡ್ರೈನೂ ಇರಬಾರ್ದು, ತುಂಬ ಸಾಗಿನೂ ಇರಬಾರ್ದು, ಮಾಡ್ರೇಟ್ ಆಗಿರಬೇಕು. ಮಣ್ಣು ಡ್ರೈ ಆದ ತಕ್ಷಣ ನೀರು ಹಾಕಬೇಕು. ರೀಪಾಟಿಂಗ್ ಮಾಡೋದಾದರೆ ನಾನು ಯಾವ ರೀತಿ ತೊಗೊಂಡಿದ್ದೀನಿ ಅಂತ ಅಂದರೆ ಮಣ್ಣು, ಮರಳು, ಕೋಕೋಪಿಟ್ ಮತ್ತು ಕಾಂಪೋಸ್ಟ್ ಇದಿಷ್ಟು ನಾಲ್ಕನ್ನು ಈಕ್ವಲ್ ಆಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ತುಂಬ ಹೀಟ್ ಇದ್ದಾಗ ರೀಪಾಟಿಂಗ್ ಮಾಡಬಾರ್ದು. ಸಮ್ಮರಲ್ಲಿ ರೀಪಾಟಿಂಗ್ ಮಾಡಿದರೆ ಈ ಗಿಡ ಸತ್ತೇ ಹೋಗುತ್ತೆ. ಸಮ್ಮರಲ್ಲಿ ಈ ಗಿಡದ ಗ್ರೋತ್ ಚೆನ್ನಾಗಿ ಬರುತ್ತೆ, ಆದರೆ ಅದಕ್ಕೆ ಮುಂಚೆನೇ ಒಂದೆರಡು ತಿಂಗಳು ಮುಂಚೆನೇ ರೀಪಾಟಿಂಗ್ ಮಾಡಿ ಇಟ್ಕೊಂಡಿರಬೇಕು. ಸಮ್ಮರ್ ಟೈಮಲ್ಲಿ ರೀಪಾಟಿಂಗ್ ಮಾಡಬಾರ್ದು. ಈ ಗಿಡನ ಪ್ರೊಪಗೇಷನ್ ಮಾಡೋದಾದರೆ ಕಟ್ಟಿಂಗಿಂದ ಮತ್ತು ಏರ್ ಲೇಯರಿಂಗ್ ಎರಡೂ ಮೆಥಡಿಂದ ಮಾಡ್ಬೋದು. ಇದರ ಎಲೆಗಳು ಯಾವಾಗಲೂ ಶೈನಿಂಗ್ ಆಗಿರಬೇಕು ಅಂದರೆ ನೀವು ತಿಂಗಳಿಗೆ ಒಂದು ಸಲ ಎಪ್ಸಮ್ ಸಾಲ್ಟನ್ನ ಈ ಎಲೆಗಳ ಮೇಲೆಲ್ಲ ಸ್ಪ್ರೇ ಮಾಡ್ತಾ ಇರಬೇಕು. ಈ ಗಿಡನ ನೀವು ಒಂದು ಸಲ ತಂದರೆ ಸಾಕು, ಪರ್ಮನೆಂಟ್ ಪ್ಲ್ಯಾಂಟ್ ಆಗಿರುತ್ತೆ ಮತ್ತು ಹಾರ್ಡಿ ಪ್ಲ್ಯಾಂಟ್ ಆಗಿರುತ್ತೆ. ಕಲರ್ಫುಲ್ ಆಗಿರೋ ಎಲೆಗಳು ಬೇಕು ಅಂದರೆ ಈ ಗಿಡನ ಆಗಾಗ ಟ್ರಿಮ್ ಮಾಡ್ತಾನೆ ಇರಬೇಕು. ಇದೊಂದೇ ವಿಷಯ ತುಂಬ ಇಂಪಾರ್ಟೆಂಟ್ ಆಗಿರೋದು. ಈ ವಿಡಿಯೋ ಅಥವಾ ಈ ಗಿಡ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. Thank you for watching.